ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ H D F C bank ರಸ್ತೆಯಲ್ಲಿರುವ ಎಸ್ ಜಿ ವಿ ಹೆಲ್ತ್ ಕೇರ್ನಲ್ಲಿ ಪ್ರತಿದಿನ ಬೆಳಗ್ಗೆ ಎಂಟರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ವಿವಿಧ ಸೇವೆಗಳು ಲಭ್ಯವಿದೆ. ಒ ಪಿ ಡಿ ಸೇವೆ, I P D ಸೇವೆ, ತುರ್ತು ಚಿಕಿತ್ಸೆ, ಅಪಘಾತ ಚಿಕಿತ್ಸೆ, O T and minor procedure, ಸಕ್ಕರೆ ಕಾಯಿಲೆ ಚಿಕಿತ್ಸೆ, ಶ್ವಾಸಕೋಶ ಕಾಯಿಲೆಗಳಿಗೆ ಚಿಕಿತ್ಸೆ, nursing home, laboratory, pain management, urinary diseases, thyroid care, diet management, physiotherapy ಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಇನ್ನು ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಮಾಡಲಾಗುತ್ತದೆ. ಶಿಬಿರದಲ್ಲಿ C B C, G R B S, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್, ಕಿಡ್ನಿ ಪರೀಕ್ಷೆ, ಥೈರಾಯ್ಡ್ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ಮಾಡಿ. ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ಶಬ್ರಾಜ್ ಖಾನ್, ಡಾಕ್ಟರ್ ರಾಜೇಶ್ ಕಿರಣ್ ಕೆ ವಿ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಿಗೆ ಸಂಪರ್ಕಿಸುವುದು. ಖತರ್ನಾಕ್ ಕಳ್ಳರ ಕೈಚಳಕ. ಗಲ್ಲಾಪೆಟ್ಟಿಗೆಯಲ್ಲಿ ಇಟ್ಟಿದ್ದ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ರು ಹಣ ಎಗರಿಸಿದ ಖದೀಮರು. ಮುಸುಕಿನ ಜೋಳ ಖರೀದಿ ಮಾಡಲು ಬಂದ ಇಬ್ಬರು ಜೋಳದ ಸ್ಯಾಂಪಲ್ ನೋಡುವ ನೆಪದಲ್ಲಿ ಅಂಗಡಿಯ ಮಾಲೀಕನ ಗಮನ ಬೇರೆಡೆಗೆ ಸೆಳೆದು ಗಲ್ಲಾಪೆಟ್ಟಿಗೆಯಲ್ಲಿಟ್ಟಿದ್ದ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ರುಗಳನ್ನು ಎಗರಿಸಿದ ಘಟನೆ ಚಿಂತಾಮಣಿ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ದವಸ ಧಾನ್ಯ ಮಾರುಕಟ್ಟೆಯಲ್ಲಿ ಗುರುವಾರ ಬೆಳಗ್ಗೆ ನಡೆದಿದೆ. ನಗರದ ಚೇಳೂರು ರಸ್ತೆಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ದವಸ ಧಾನ್ಯ ಮಾರುಕಟ್ಟೆಯ ರಮೇಶ ಟ್ರೇಡರ್ಸ್ ಅಂಗಡಿಗೆ ಬಂದ ಖತರ್ನಾಕ್ ಕಳ್ಳರು ಈ ಕೃತ್ಯ ನಡೆಸಿದ್ದು, ಅಂಗಡಿಯ ಮಾಲೀಕ ಐವತ್ತೈದು ವರ್ಷದ ಪಿ ಜೆ ನಾಗರಾಜು ಚಿಂತಾಮಣಿ ನಗರ ಠಾಣೆಗೆ ದೂರು ಸಲ್ಲಿಸಿದ ಮೇಲೆ ಪ್ರಕರಣ ದಾಖಲಾಗಿದೆ. ಜೋಳದ ವ್ಯಾಪಾರಕ್ಕಾಗಿ ಡಿಡಿಯನ್ನು ಬ್ಯಾಂಕಿನಲ್ಲಿ ತೆಗೆಯಲು ಅಂಗಡಿಯ ಮಾಲೀಕರಾದ ನಾಗರಾಜರವರು ಗುರುವಾರ ಬೆಳಗ್ಗೆ ಮನೆಯಿಂದ ಎರಡೂವರೆ ಲಕ್ಷ ರುಗಳ ಹಣವನ್ನು ತಂದು ಅಂಗಡಿ ಗಲ್ಲಾಪೆಟ್ಟಿಗೆಯಲ್ಲಿ ಇಟ್ಟಿದ್ದಾರೆ. ಬೆಳಗ್ಗೆ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಇಬ್ಬರು ಅನಾಮಿಕರು ವ್ಯಾಪಾರದ ನೆಪದಲ್ಲಿ ಅಂಗಡಿಗೆ ಬಂದವರು ಜೋಳದ ಸ್ಯಾಂಪಲ್ ತೋರಿಸುವಂತೆ ಒಬ್ಬರು ಕೇಳಿದಾಗ ಅಂಗಡಿಯ ಮಾಲೀಕ ಅವನನ್ನು ಅಂಗಡಿಯ ಒಳಗೆ ಕರೆದುಕೊಂಡು ಹೋದಾಗ ಗಲ್ಲಾಪೆಟ್ಟಿಗೆಯ ಸಮೀಪದಲ್ಲಿ ನಿಂತಿದ್ದ ಇನ್ನೊಬ್ಬ ಆಸಾಮಿ ಅವರು ಒಳಗೆ ಹೋಗುವ ಬರೋಷ್ಟರಲ್ಲಿ ಗಲ್ಲಾಪೆಟ್ಟಿಗೆಯಲ್ಲಿದ್ದ ಎರಡೂವರೆ ಲಕ್ಷ ರುಗಳ ಹಣವನ್ನು ಕಳ್ಳತನ ಮಾಡಿಕೊಂಡು ಹೊರಟು ಹೋಗಿದ್ದಾನೆ. ಬ್ಯಾಂಕ್ ಸಮಯಕ್ಕೆ ಸರಿಯಾಗಿ ಹಣವನ್ನು ಕಟ್ಟಲು ಗಲ್ಲಾಪೆಟ್ಟಿಗೆ ತೆರೆದಾಗ ಕಳ್ಳತನವಾಗಿರುವುದು ಬಹಿರಂಗಗೊಂಡಿದೆ. ಜೋಳ ಖರೀದಿ ಮಾಡಲು ಬಂದ ಹಣ ಎಗರಿಸಿದ ಕಳ್ಳರು ಸುಮಾರು ನಲವತ್ತರಿಂದ ನಲವತ್ತೈದು ವರ್ಷಗಳ ವಯಸ್ಸಿನವರಾಗಿದ್ದು ಮತ್ತು ಸುಮಾರು ಐದು ಪಾಯಿಂಟ್ ಆರು ಅಡಿ ಉದ್ದವಿರುತ್ತಾರೆ ಮತ್ತು ತೆಲುಗು ಭಾಷೆಯಲ್ಲಿ ಮಾತನಾಡುತ್ತಿದ್ದರು ಎಂದು ಅಂಗಡಿಯ ಮಾಲೀಕ ಸಲ್ಲಿಸಿರುವ ದೂರಿನಲ್ಲಿ ವಿವರಿಸಿದ್ದಾರೆ. ಸ್ಥಳಕ್ಕೆ ಚಿಂತಾಮಣಿ ನಗರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಈಗ ಫಿಫ್ಟಿ ತೌಸಂಡ್ కమర్షియల్ కమ్మలేదన్న లోపల ఇట లోపల ఉండింది మాత్రం చూడలేదా, ఈడున్న దుడ్లు ఎత్తుకొని వెళ్ళిపోయినాడు.
ఇది కంచికాయ బాక్స్, ఆ బాక్స్ మీద పెట్టాము. కన్వర్షన్ కన్వర్షన్ అదే అదే.
ಇವತ್ತು ಚಿಂತಾಮಣಿಯಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ನಮ್ಮ ಅಂಗಡಿ ರಮೇಶ್ ಟ್ರೇಡರ್ಸ್ ಅಂತ ನಮ್ಮಪ್ಪ ಇವತ್ತು ಬೆಳಗ್ಗೆ ಬಂದಿದ್ರು ಎಂಟೂವರೆಯಿಂದ ಎಂಟು ಮುಕ್ಕಾಲಿಗೆ. ಅವ್ರಿಗೆ ಜೋಳ ಯಾರೋ ರೈತರು ಬಂದಿದ್ರು ಇಬ್ಬರು, ಜೋಳ ಬೇಕು ಅಂತ ಕೇಳಿದ್ರು. ನಮ್ಮಪ್ಪ ಪಕ್ಕದಲ್ಲಿ ಗೋಡೌನಲ್ಲಿ ಹೋಗಿ ತೋರ್ಸಕ್ಕೆ ಹೋಗಿರೋ ಒಬ್ಬರು ಒಬ್ಬರು ಹೋಗಿ ತೋರಿಸಿ ವ್ಯಾಪಾರ ಮಾಡಿ ಇಷ್ಟು ಐವತ್ತು ಕೆ ಜಿ ಮೂಟೆ ತೊಗೊಳಕ್ಕಾಗಲ್ಲ, ಎರಡು ಭಾಗ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ನಮ್ಮಪ್ಪ ಎರಡು ಜ ಒಂದೊಂದು ಚೀಲ ತೊಗೊಂಬಂದು ಭಾಗ ಮಾಡ್ಕೊಷ್ಟೊತ್ತರಲ್ಲಿ ಇನ್ನೊಬ್ಬ ಬಂದು ಹಿಂಗೆ ಸ್ಟ್ರೈಟ್ ಬಂದು ಇಲ್ಲಿರೋ ಗಲಾಪಟ್ಟಲ್ಲಿ ಅಮೌಂಟು ಕಳ್ತನ ಮಾಡಿ ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಕಳ್ತನ ಮಾಡ್ಕೊಂಡು ಹೊರ್ಟೋಗಿದ್ದಾನೆ. ಬಟ್ ಅದು ಗೊತ್ತಾಗಲಿಲ್ಲ. ಮತ್ತು ಅವ್ರ ತಿಂಡಿಗೆ ಹೋಗಿ ಬೆಳಿಗ್ಗೆ ಮತ್ತೆ ಮನೆಗೆ ಹೋಗಿ ಬರೋಷ್ಟೊತ್ತರಲ್ಲಿ ನಾನು ನೋಡಿದ್ರೆ ಆ ಕೀ ಅಮೌಂಟ್ ಇರಲಿಲ್ಲ. ಮತ್ತೆ ಬಂದು ಕೇಳಿದ್ರೆ ಹಿಂಗೆ ಕಳ್ತನ ಆಗಿದೆ ಗೊತ್ತಾಗಿದೆ ಅವಾಗ. ಕೀ ಹಾಕಿದ್ವಿ, ಬಟ್ ಬೈ ಲಾಕ್ ಆಗಿದೆ. ಬೈ ಮಿಸ್ ಆಗಿ ನಮ್ಮಪ್ಪ ತ ಇಟ್ಕೊಂಡು ಜಾಬಲ್ಲಿ ಇಟ್ಕೊಂಡಿದ್ರೆ ಹಂಗೆ ಆಚೆ ಬಂದು ಕೊಟ್ಟರು. ಬಟ್ ಜ್ಞಾಪನ ಇಲ್ಲ, ಬಟ್ ಅವ್ರು ಲಾಕ್ ಆಗಿದೆ ಅಂತ ಅಷ್ಟೊತ್ತರಲ್ಲಿ ಕಳ್ತನ ಆಗಿರೋದು. ಅದು ಕನ್ನಡ ಭಾಷೆಯಲ್ಲಿ ಮಾತಾಡಿರೋದು. ಇಲ್ಲಿ ಯಾರ ಮೇಲೆ ಅನುಮಾನ ಇಲ್ಲ ಸರ್, ಹೊಸಬ್ರು ಅವರು, ಅವರು ಹೊಸಬ್ರು ಇವಾಗ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ, ಯಾರು ಹೇಳೋಕ್ಕಾಗಲ್ಲ.
ಸರ್, ಹೊಸಬ್ರು ಸರ್, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅವನು. ಇದೇ ಫಸ್ಟ್ ಟೈಮ್ ಸರ್ ಬಂದಿರೋದು.
ಕೇ ಯಾವ ಊರಂಗೆ ಕೇಳಿದ್ವಿ, ಹೆಚ್ ಕ್ರಾಸ್ ಅಂದರು. ಬಟ್ ನಮ್ಗೆ ಗೊತ್ತಿಲ್ಲ ಹೆಚ್ ಕ್ರಾಸು ಯಾವ ಊರಂಗೆ ಗೊತ್ತಿಲ್ಲ ನಮಗೆ.